ನಾನು ನಿರೂಪಕರಿಗೆ ಹೇಳಿದೆ, ಒಂದು ನಿಮಿಷದಲ್ಲಿ ಸ್ವಾಮೀಜಿಯವರು ತಮ್ಮ ಮಾತುಗಳನ್ನು ಮುಗಿಸ್ತಾರೆ ಅಂಥೇಳಿ. ಹಾಗಾಗಿ ನಮ್ಮ ಅಕ್ಕಪಕ್ಕದವ್ರು ಹೇಳ್ತಿದ್ದಾರೆ ಒಂದೆರಡು ಮಾತಾಡಿ ಅಂಥೇಳಿ. ನಿಮ್ಮ ತಾಳ್ಮೆಯನ್ನು ಕೂಡ ನಾವು ನೋಡಬೇಕಾಗುತ್ತೆ. CT ರವಿಯವರು ಮತ್ತು ಮಹೇಶ್ ಅವರು, ನೀವೆಲ್ಲರೂ ಕೂಡ ಮಾತುಗಳನ್ನು ಆಡಿದ್ದೀರಿ, ಕೇಳ್ಕೊಂಡಿದ್ದೀರಿ ಅಂತ ಹೇಳಿದ್ರೆ ಈ ಮಾತುಗಳನ್ನು ಯಾವುದೇ ಮಾಧ್ಯಮಗಳಲ್ಲಿ ನೀವು ಕೇಳೋದಕ್ಕಾಗೋದಿಲ್ಲ. ಪುಸ್ತಕಗಳಲ್ಲಿ ಸಹಜವಾಗಿ ನೀವು ಕೈಗಟಕಿದ್ರೂ ಕೂಡ ಆ ಪುಟಗಳನ್ನು, ಆ ವಾಕ್ಯಗಳನ್ನು ನೀವು ತಿಳ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಅಂಥ ಸತ್ಯ ಸಂಗತಿಗಳನ್ನು ಸಾಕ್ಷಿಪೂರ್ವಕವಾಗಿ ನಿಮ್ಮ ಮುಂದೆ ತಿಳಿಸ್ಕೊಟ್ಟಿದ್ದಾರೆ. ಅದಕ್ಕೆ ಒಂದಿಷ್ಟು ಶಕ್ತಿ ಬೇಕು. ಯಾವಾಗಲೂ ಕೂಡ ಸತ್ಯ ಹೇಳೋದಕ್ಕೆ ತುಂಬ ಸಾಮರ್ಥ್ಯ ಬೇಕು. ಅಂಥ ಸಾಮರ್ಥ್ಯ ಇರುವಂಥ ವ್ಯಕ್ತಿಗಳನ್ನು ಈ ಸಿಟಿಸನ್ಸ್ ಫಾರ್ ಸೋಷಿಯಲ್ ಜಸ್ಟಿಸ್ನ ಕಾರ್ಯಕರ್ತರು ವಿಜಯಪುರಕ್ಕೆ ಆಹ್ವಾನ ಮಾಡಿದ್ದಾರೆ. ಈ ಇಬ್ಬರು ನಾಯಕರು ಬಂದಿದ್ದರಿಂದಲೇ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಮಹತ್ವ ಬಂದಿದೆ ಅಂಥೇಳಿ ನಾನು ಅಂದ್ಕೊಂಡಿದ್ದೀನಿ. ನಾನು ಈ ಕಾರ್ಯಕ್ರಮಕ್ಕೆ ಬರುವಂಥ ಸಂದರ್ಭದಲ್ಲಿ ಸಹಜವಾಗಿ ಇದ್ದಿದ್ದರೆ ಎಲ್ಲೋ ಒಂದು ಕಡೆ ತಪ್ಪಿಸ್ತಿದ್ನೇನೋ, ನಾನು ನಿನ್ನೆ ಎಲ್ಲೋ ಬೇರೆ ಕಡೆ ಇದ್ದೆ, ಹೇಗೋ ನಡೀತಾ ಇದೆ ಅಂಥೇಳಿ. ನಾನು ಈ ಕಾರ್ಯಕ್ರಮಕ್ಕೆ ಬಂದು ಸಾಕ್ಷೀಕರಿಸ್ಬೇಕಿತ್ತು. ಮಾತನಾಡೋರು ಇದ್ದರು, ನಾನು ಈ ಕಾರ್ಯಕ್ರಮಕ್ಕೆ ಬಂದು ಸಾಕ್ಷೀಕರಿಸ್ಬೇಕಿತ್ತು. ಕಳೆದ ವಾರ ನಮ್ಮ ಪರಿವಾರದ ಸಾಮರಸ್ಯ ವೇದಿಕೆಯಲ್ಲಿ ಭಾಗವಹಿಸಿದೆ. ಹೊಸಪೇಟೆಯಲ್ಲಿ ಭಾಗವಹಿಸಿದ 11 ಗಂಟೆಯಲ್ಲಿ ಭಾಗವಹಿಸಿ 12 ಗಂಟೆಗೆ ಹೊರಟು 3 ಗಂಟೆಗೆ ದಾವಣಗೆರೆಯಲ್ಲಿ ಮುಖ್ಯಮಂತ್ರಿಗಳ ಜೊತೆ ವೇದಿಕೆಯನ್ನು ಹಂಚಿಕೊಂಡೆ. ಆ ವೇಳೆಗೆ ಆಗಲೇ ಶುರುವಾಗಿತ್ತು ಟೀಕೆ. ಸ್ವಾಮೀಜಿಗಳು ಸಿಟಿಸನ್ಸ್ ಫಾರ್ ಸೋಷಿಯಲ್ ಜಸ್ಟಿಸ್ಗೆ ಹೋಗಬಾರ್ದು, ಅವರು RSSನ ಮುಖವಾಣಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಹೊಸಪೇಟೆಯಲ್ಲಿ ಹೀಗೆ ಮಾತಾಡಿದ್ದಾರೆ ಅಂತೇಳಿ. ಆ ಟೀಕೆ ಮಾಡಿದವ್ರಿಗೆ ಅನ್ನಿಸ್ಲೇ ಇಲ್ಲ. ಅದು ಮುಗಿದ ನಂತರ ಮುಖ್ಯಮಂತ್ರಿಗಳ ಜೊತೆ ಕಾರ್ಯಕ್ರಮದಲ್ಲೂ ಭಾಗವಹಿಸಿದ್ದೆ ಅಂತೇಳಿ ಅನ್ನಿಸ್ಲಿಲ್ಲ. ಈ ಒಂದನ್ನು ಗುರುತಿಸುವುದು, ಒಂದನ್ನು ಟೀಕಿಸುವ ಅಸಹಿಷ್ಣುತೆ ಇದೆಯಲ್ಲ, ಇದು ಕೂಡ ಸಂವಿಧಾನದ ವಿರೋಧಿ ಅನ್ನುವಂಥ ಭಾವನೆಯನ್ನು ನಾವು ತಿಳ್ಕೊಳ್ಬೇಕು. ಎರಡನ್ನೂ ಕೂಡ ಸಮಾನವಾಗಿ ನೋಡಬೇಕು. ಸಂವಿಧಾನದಲ್ಲಿ ಟೀಕೆ ಮಾಡೋದಕ್ಕೆ ಎಷ್ಟು ಅವಕಾಶ ಇದೆಯೋ ಆ ಟೀಕೆಗಳ ಜೊತೆಗೆ ಗೌರವದ ಸಂದರ್ಭಗಳನ್ನು ಕೂಡ ಗುರುತಿಸುವಂಥ ಒಂದಕ್ಕೂ ಕೂಡ ಸಂವಿಧಾನ ಅವಕಾಶವನ್ನು ಕೊಟ್ಟಿದೆ.
ಈ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ನಾನು ಮಾತನಾಡಿದೆ, ಒಂದಿಷ್ಟು ಮತಾಂತರದ ಬಗ್ಗೆ ಮಾತನಾಡಿದೆ. ನಮ್ಮ ಮಹೇಶ್ ಅವರು ಹೇಳಿದ್ರು, ಅವರು ಬೌದ್ಧ ಧರ್ಮಕ್ಕೆ ಹೋಗಿದ್ರೂ ಕೂಡ ಮೋದಿಯವರು ಅವ್ರನ್ನ ಗೌರವ ಸ್ಥಾನದಿಂದ ಕಂಡ್ರು ಅಂತೇಳಿ. ಅವತ್ತಿನ ಸಂದರ್ಭಕ್ಕೆ ಅನುಗುಣವಾಗಿ ಡಾಕ್ಟರ್ ಬಾಬಾ ಸಾಹೇಬರು ಭರತಖಂಡದಲ್ಲಿ ಹುಟ್ಟಿದ ಧರ್ಮಕ್ಕೆ ಹೋದರೆ ಹೊರತು ಭರತಖಂಡಕ್ಕೆ ಎಲ್ಲಿಂದಲೋ ಬಂದಿರುವಂಥ ಧರ್ಮಕ್ಕೆ ಹೋಗಲಿಲ್ಲ ಅನ್ನುವಂಥದ್ದು ಭಾಳ ಮುಖ್ಯ. ಇದು ನಮ್ಮ ದೇಶದ ಮುಂದಿನ ಪೀಳಿಗೆಗೆ ಒಂದು ಸ್ವಾಭಿಮಾನದ ಸಂಕೇತವನ್ನು ತೋರಿಸ್ಕೊಡ್ಬೇಕು ಅಂಥೇಳಿ ಬಾಬಾ ಸಾಹೇಬರು ಈ ನೆಲದಲ್ಲಿ ಹುಟ್ಟಿದ ಧರ್ಮಕ್ಕೆ ಅವರು ಸೇರ್ಪಡೆ ಆಗ್ತಾರೆ. ಬ್ರಿಟಿಷರು ತುಂಬ ಆಸೆಗಳನ್ನು ತೋರಿಸ್ತಾರೆ, ಹೈದರಾಬಾದಿನ ನಿಜಾಮರು ತುಂಬ ಅನೇಕ ಆಶ್ವಾಸನೆಗಳನ್ನು ಕೊಟ್ಟು ಆಸೆ ಆಕಾಂಕ್ಷೆಗಳನ್ನು ತೋರಿಸ್ತಾರೆ. ಅವತ್ತಿನ ಕಡು ಕಷ್ಟದಲ್ಲಿ ಬಾಬಾ ಸಾಹೇಬರು ಯಾವುದಕ್ಕೂ ಕೂಡ ಒಪ್ಪೋದಿಲ್ಲ. ಅದು ಅವರ ಸ್ವಂತಿಕೆ, ಅದು ಅವರ ಸ್ವಾಭಿಮಾನ. ಆ ಸ್ವಾಭಿಮಾನವನ್ನು ಇವತ್ತಿಗೂ ಕೂಡ ನಾವು ಅಳವಡಿಸ್ಕೊಳ್ಬೇಕು ಅನ್ನುವಂಥ ಕಾರ್ಯಕ್ರಮವೇ ಇವತ್ತಿನ ಸಂವಿಧಾನ ಸನ್ಮಾನ ಅನ್ನುವಂಥ ಮಾತನ್ನು ಹೇಳಬೇಕಾಗ್ತದೆ ಅನ್ನುವಂಥದ್ದು. ಈ ಇಬ್ಬರು ಚಿಂತಕರಿಗಿಂತ ಹೆಚ್ಚಿನದನ್ನು ಹೇಳೋದಕ್ಕೆ ಸಾಧ್ಯವಾಗಲ್ಲ ನಮ್ಮ ಯಾರ ಕೈಲೂ. ಬಾಬಾ ಸಾಹೇಬರಿಗೊಂದು ಕಲ್ಪನೆ ಇತ್ತು, ಭವಿಷ್ಯದಲ್ಲಿ ಭಾರತ ಸದೃಢವಾಗಬೇಕು, ಆ ಸದೃಢ ಭಾರತದಲ್ಲಿ ಶೋಷಿತರು, ಮಹಿಳೆಯರು ಸಮಾನತೆಯಿಂದ ತಲೆ ಎತ್ತಿ ಬದುಕಬೇಕು ಅನ್ನುವಂಥ ಕನಸನ್ನು ಕಂಡಂಥವ್ರು. ಆದರೆ ಭೌತಿಕವಾಗಿ ಇನ್ನೊಂದು ಸ್ವಲ್ಪ ದಿನ ಇರಬೇಕಿತ್ತು. ಆದರೂ ನಮ್ಮಿಂದ ಅನೇಕ ಒತ್ತಡ, ಮಾನಸಿಕ ನೋವಿಗೆ ಅವರು ನಮ್ಮಿಂದ ದೂರ ಆಗಿರ್ಬೋದು. ಆದರೂ ಕೂಡ ಮುಂದಿನ ತಲೆಮಾರು ನನ್ನ ಆಲೋಚನೆಗಳನ್ನು ಅಳವಡಿಸ್ಕೊಂಡು ಈ ದೇಶದಲ್ಲಿ ತಲೆ ಎತ್ತಿ ನಿಲ್ಲಬೇಕನ್ನುವಂಥ ಬಹುದೊಡ್ಡ ಒಂದು ಗ್ರಂಥವನ್ನು ಕೊಟ್ಟು ಹೋಗಿದ್ದಾರೆ. ಆ ಗ್ರಂಥವೇ ಸಂವಿಧಾನವಂತದ್ದು ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ತು ಇಂಥ ಕಾರ್ಯಕ್ರಮಕ್ಕೆ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು ಹೋಗ್ತಾರಂತ ಹೇಳಿದ್ರೆ ಟೀಕೆ ಟಿಪ್ಪಣಿಗಳು, CT Ravi ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಧಿಕ್ಕಾರಗಳು, ಹೇಗೆ ಒಪ್ಕೊಳ್ಳೋದು ಇದನ್ನು? ಇಬ್ಬರು ಮನಪೂರ್ವಕವಾಗಿ ಹೇಳಿದ್ದನ್ನು ನೀವು ಕೇಳ್ಕೊಳ್ತಾ ಇದ್ವಿ, ನಾವು ನೋಡ್ತಾ ಇದ್ವಿ. ನಾನು ರವೀಣ್ಣವ್ರಿಗೆ ಹೇಳ್ತಾ ಇದ್ದೆ, ನಿಮ್ಮ ಮಾತುಗಳು ಅವರಿಗೆ ಮನಸ್ಸಿನೊಳಗಡೆ ಹೋಗ್ತಾ ಇದ್ವು ಅಂತೇಳಿ. ಇವತ್ತು ಅವ್ರ ಭಾಷಣವನ್ನು ಕೇಳ್ತಾ ಇದ್ದೀರಿ. ರಾಜಕಾರಣಕ್ಕೆ ನಡೆದುಕೊಳ್ಳುವಂಥದ್ದು ಬೇರೆ. ಅವರು ಮೊದಲನೇ ಬಾರಿ ಶಾಸಕರಾದಾಗ ಚಿಕ್ಕಮಗಳೂರಿನ ಜನಸಂಪರ್ಕ ಕಚೇರಿಯನ್ನು, ಅವರ ಶಾಸಕರ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದು ಯಾವುದೋ ಮೇಲ್ವರ್ಗದ ಸ್ವಾಮೀಜಿಗಳಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿನಿಧಿಸುವ ಶೋಷಿತ ಸಮುದಾಯದ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು ಅನ್ನುವಂಥದ್ದು ನಿಮಗೆ ಗೊತ್ತಿರಬೇಕು. ಅವರು ಈ ವೇದಿಕೆಗೆ ಬರ್ತೀನಂತ ಅವತ್ತು ಅಂದ್ಕೊಂಡಿರಲಿಲ್ಲ. ಅಂದರೆ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಹೋರಾಟದ ಮೂಲಕವೇ ಅವರ ವ್ಯಕ್ತಿತ್ವವನ್ನು ಇವರ ವ್ಯಕ್ತಿತ್ವದಲ್ಲಿ ಅಳವಡಿಕೆ ಮಾಡಿಕೊಂಡಿದ್ದಾರೆ. ಅದಕ್ಕೋಸ್ಕರ ಭಾಳ ಮುಕ್ತವಾಗಿ ಮಾತುಗಳನ್ನು ಹೇಳ್ತಾ ಇದ್ದೀರಿ ಅವರ ಸಮ್ಮುಖದಲ್ಲಿ. ಅಂಥ ಒಬ್ಬ ಸಿ.ಟಿ. ರವಿ, ಮಹೇಶ್ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತನಾಡಿದರೆ ನನಗೆ ಒಂದಿಷ್ಟು ಸಹಜವಾಗಿ ಸಹಜತೆ ಅನ್ನಿಸ್ಬೋದು, ಅಥವಾ ಒಂದಿಷ್ಟು ಅವ್ರು ಹೇಳ್ದಾಗೆ ಅದು ನಮಗೆ ತುಂಬ ಆಕರ್ಷಣೆ ಅನ್ನಿಸ್ಬೋದು ಮತ್ತು ಆತ್ಮಾಭಿಮಾನ ಅನ್ನಿಸ್ಬೋದು. ಆದರೆ ಸಿ.ಟಿ. ರವಿ ಅವರು ಮಾತನಾಡೋದಿದೆಯಲ್ಲ, ಇದು ಸಂವಿಧಾನಕ್ಕೆ ಸಿಗುವಂಥ ಗೌರವ. ಆ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಜೊತೆಗೆ ನಮ್ಮ ಮಹೇಶ್ ಅವರು ಹುಟ್ಟು ಹೋರಾಟಗಾರರು, ಬಹುಜನ ಚಳುವಳಿಯ ನೇತಾರರು. ಅವರ ಇಡೀ ಜೀವಮಾನವನ್ನು ಬಹುಜನ ಚಳುವಳಿಯಲ್ಲಿ ಕಳೆದಿರುವಂಥವರು. ಅವರ ಚಿಂತನೆ ಹೇಗಿದೆ ಅಂತ ಹೇಳಿದ್ರೆ ಮುಂದಾಲೋಚನೆ ಇದೆ. ಈ ವೇದಿಕೆಯಲ್ಲಿ ಹೇಳ್ತಾ ಇದ್ದೀನಿ, ಸುಮಾರು ವರ್ಷಗಳಿಂದ ಹೇಳಬೇಕಿತ್ತು. ನಮ್ಮ ರವೀಣ್ಣವ್ರು ಕುಂತಿದ್ದಾರೆ, ಭಾಳ ಜನಕ್ಕೆ ಇಲ್ಲಿ ಕುಳಿತಿದ್ದಾರೆ. ಮೈಸೂರಿನಲ್ಲಿ ಪೇಜಾವರ ಸ್ವಾಮೀಜಿಗಳು, ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು ಬ್ರಾಹ್ಮಣಕೇರಿ ದಲಿತ ಕಾಲೋನಿನಲ್ಲಿ ಪಾದಯಾತ್ರೆ ನಡೆಯೋದಕ್ಕೆ ಒಂದು ಪ್ರೇರಣೆ ಯಾರು ಅಂತ ಹೇಳಿದ್ರೆ ಮಹೇಶ್ ಅವರು ಅಂತೇಳಿ ಯಾರಿಗೂ ಗೊತ್ತಿಲ್ಲ. ಅಂತ ಮಹೇಶ್ ಅವರು ಭಾಳ ಉದ್ವೇಗಕ್ಕೊಳಗಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಮಾತನಾಡ್ತಾರಂತ ಹೇಳಿದ್ರೆ ಆ ಒಂದು ನೋವಿನ ಸಂಗತಿ ನಮ್ಮೊಳಗಡೆ ಎಷ್ಟಿದೆ ಅನ್ನುವಂಥದ್ರ ಬಗ್ಗೆ ತಿಳಿದುಕೊಳ್ಬೇಕು ನಮ್ಮ ಇವತ್ತಿನ ಪೀಳಿಗೆ ಅಂತೇಳಿ. ನಮ್ಮ ಹಿಂದಿನವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ತಿಳಿದೋ ತಿಳಿಯದೆಯೋ ಯಾವುದೋ ಒಂದು ಕಾಲದಲ್ಲಿ ಯಾವುದೋ ಒಂದು ವ್ಯವಸ್ಥೆಗೆ ಒಗ್ಗಿಕೊಂಡು ಹೋಗಿದ್ದಾರೆ. ಆದರೆ ಇವತ್ತು ನಾವು ರವೀಣ್ಣ ಅವರು ಹೇಳ್ದಾಗೆ ಸುಳ್ಳು ಊರೆಲ್ಲ ಸುತ್ತಿ ಬರೋದ್ರೊಳಗಡೆ ಇನ್ನೂ ಹೊಸಲು ದಾಟಿರಲಿಲ್ಲ ಸತ್ಯ ಅನ್ನುವಂಥ ಮಾತನ್ನು ತದ್ವಿರುದ್ಧ ಮಾಡಿ, ಸುಳ್ಳು ಊರು 2 ಬಾರಿ ಸುತ್ತಲಿ, ಸತ್ಯ 10 ಬಾರಿ ಸುತ್ತುವಂಥ ಕೆಲಸವನ್ನು ನಾವು ನೀವು ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಕಾರ್ಯಕ್ರಮದಲ್ಲಿ ನಮ್ಮ ವಿಕಾಸ್ ಕುಮಾರ್ ಅವರು ತುಂಬ ಯೋಚನಾಪೂರ್ವಕವಾಗಿ, ಚಿಂತನಾಶೀಲವಾಗಿ ಭವಿಷ್ಯದ ನಮ್ಮ ಮಕ್ಕಳಿಗೆ ಅಗತ್ಯವಾಗಿರುವಂಥ ಸತ್ಯದ ಮಾತುಗಳನ್ನು ಈ ಪುಸ್ತಕದಲ್ಲಿ ಅಳವಡಿಕೆ ಮಾಡಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸಿ, ಭಾಗವಹಿಸಿರುವಂಥ ನಿಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರಿ, ಸಂವಿಧಾನವನ್ನು ಉಳಿಸಿಕೊಂಡು ಈ ದೇಶವನ್ನು ಭವಿಷ್ಯದಲ್ಲಿ ಕಾಪಾಡೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತುಗಳು ವಿರಾಮನ ಕೊಡ್ತೀನಿ. ಎಲ್ಲರಿಗೂ ಶರಣಾರ್ಥಿಗಳು.